ನಜ್ಮಾ, ನೋಡ್ವಾ ನಿನ್ನ ಮಗಳಿಗೆ ಅಲ್ಲ, ನಿಮ್ಮ ಚಾಚನ್ ಡಾರ್ಲಿಂಗ್ ಅಂತ ಆಕಿ.
ಹ್ಞೂ ರೀ. ಹಾಂ ರೀ.
ದಾದೆ ಮನಿದ್ರಿಗೆ ಹೇಳಿ ಬಂದಾರ, ನಮ್ಮಿಬ್ರು ಡಾರ್ಲಿಂಗಿಗೆ ಹೊಸ ಶೆಟ್ರ್ ತೊಗೊಂಬಂದಿನವಾ ಅಂತಂದು ಹೇಳಿ.
ಹಾಂ ರೀ. ಹ್ಞೂ.
ನೋಡ, ಈ ಡಾರ್ಲಿಂಗಿಗೆ ಯಾವ್ದು ಬೇಕು ಆರ್ಸ್ಕೊ. ಅಂದ್ರೆ ಈಕಿಗೆ ಯಾವ್ದು ಬರ್ತೈತೆ ನೋಡಿ, ಯಾವ್ದು ದೊಡ್ಡದೈತೆ ಅಂತ ತಗೋ.
ಇಲ್ಲ, ಅವು ಎರಡು
ಹಾಂ ರೀ.
ಸ್ವಲ್ಪ ಸಣ್ಣದಿದ್ದದ್ದು ಈಕಿ ಕೊಡು.
ಚಲೋನ ಅದಾವು.
ಸುನೆ ನಾವು ಸಣ್ಣ ಈಕಿಗಲ್ಲ, ಆಕಿಗೆ ಸಣ್ಣದು ಬರ್ತೈತಿ.
ಹಾಂ.
ಸ್ವಲ್ಪ ದೊಡ್ಡ ಸೈಜದ್ದು ಈಕಿ ತಗೋ.
ಈರಮಗ್ರಿ.
ಹಾಂ, ಹಿರುಗ್ ತಗೋ, ಹಿರುಗ.
ಎರಡು ಸೇಮ್ ಅದ ಬಿಡ್ರಿ.
ಎರಡು ಸೇಮ್ ಅದಾವ?
ಸ್ವಲ್ಪ ಸಣ್ಣದೈತ್ರಿ ಇದು.
ಹೌದಿಲ್ಲ?
ಮಿರ್ಚ.
ಹಾಂ, ಅದು ಸ್ವಲ್ಪ ಸಣ್ಣದೈತಿ, ಇದು ಅಗಲ್ ಭಾಳ ಐತಿ, ಇದು ಕೆಂಪದ.
ಹಾಂ ರೀ.
ಹಿರ ಕೋಸವನ ಮತ್ತಜೆ.
कौन सो ನಮ್ಮ ಶುಟ್ರು?
ಹಾಂ, ಕೋಸವನಮ್ಮ
ये होना चाहिए ನಮ್ಮ.
ಲೇ.
ಸ್ವಲ್ಪ ಈಕಿ ದೀಪಕ್ಕಳ,
ತಳಗ್ ನೋಡಿ.
ಹಾಂ, ತಳಗಕ್ಕಳ, ಅದಕ್ಕೆ ಈಕೆ ಸ್ವಲ್ಪ ಇಂಬಿದ್ದದ್ದು ಬೇಕು.
ಆಕೆ ಸೋನು ಸ್ವಲ್ಪ ತಳ.
ಅಮ್ಮ.
ತಡ್ರಿ, ಆಕೆ ಪೇಡಕ್ಕೆ ಬಂದಾಳ್ರಿ. ಲೇ ಮಕ್ಕ ಕಾ.
ಬೇಡ, ರೊಕ್ಕ ಮಾಡಿಟ್ಟು.
ಹಾಂ, ಅಚ್ಚ ಹೋದೇಕ ಜರ ಹಾಸ್ಗೆ ಅಮ್ಮ.
Thank you ಬೋಲ್, thank you ಬೋಲ್ಲ.
ಮಗ, ನಿನ್ನ ಮಗಳು ಅಳದ ದೊಡ್ಡ ಆಗತೈತೆ ಟ್ಯಾಂಕು ಅಂತ.
ಅಳಾಕತ್ತಾವನ್ರಿಪ್ಪ ಆಕಿ.
ಹಾಯ್ देखो, ये हाय फाय.
ಅರ್ಧ ನಿದ್ದಾಗೈತೆ ಆಕಿಗೆ.
ಈಗ ಎಬ್ಸಿದ್ ನೋಡ್ರಿ ತಮನ್ನ.
ತಮ್ಮನೋದಿಲ್ಲ, ಕಣ್ಣು ಮುಚ್ಚಾಕತ್ತೈತಿ.
ಹಾಂ ರೀ.
ಹ್ಞೂ, ಸೋಮ. ಫೈನಲಿ ನೋಡ್ರಿ, ಇವಾಗ ನಾವು ಮನೆಗೆ ಬಂದೀವ್ರಿ. ನಮ್ಮ ನೋಡ್ರಿ ಫ್ರೆಂಡ್ಸ, ನಿನ್ನಿಂತ್ರ ಬರೀ ತಿರುಗಾಟನ ಹಾಕತ್ಬಿಟ್ಟತ್ ನೋಡ್ರಿಪ್ಪ. ಕಂಪ್ಯೂಟ್ರ್ ತರಕ ನಿನ್ನೆ ಅಂತ್ರ ನಿನ್ನೆ ಒಂದಿನ ಹಗಲೆಲ್ಲ ಅದಕ್ಕೆ ಹೋತ್ರಿ. ಆಮೇಲೆ ನಿನ್ನೆ ಏನು ಮಾಡಿದ್ವಪ್ಪ ಅಂದ್ರೆ, ಕಂಪ್ಯೂಟ್ರ್ ಒಳಗೆ ಸೌಂಡ್ ಅಷ್ಟ ಬರ್ತೈತೆ ಬಿಡು ಸಾಕು ಅಂತಂದು ಹೇಳಿ ಬಂದ್ಬಿಟ್ಟಿರಿ ನಾವು. ನಮಗೆ ಗೊತ್ತನ ಇಲ್ರಿ, ತೊಗೊಂಡ ಇದೆ ಫಸ್ಟ್ ರೀ. ಅವ್ರ ಅಂಗಡಿಯವ್ರು ಏನು ಹೇಳೇ ಇಲ್ಲ, ಅದಕ್ಕೆ ಸ್ಪೀಕರ್ ಬೇಕು ಅಂದ್ರೆ ಸೌಂಡ್ ಬರ್ತೈತಿ ಅದು ಅಂತಂದು ಏನು ಹೇಳೇ ಇಲ್ರಿ. ನಿನ್ನ ಮನೆಗೆ ಬಂದು ಅದನ್ನೆಲ್ಲ ಸೆಟಪ್ ಮಾಡಿ ಚೆಕ್ ಮಾಡಕತ್ತೀವಿ, ಏನು ಸೌಂಡ ಇಲ್ರಿ. ಆಮೇಲೆ ಅವ್ರು ಫೋನ್ ಹಚ್ಚಿ ಕೇಳಕತ್ತೀವಿ, ಇಲ್ಲ ರೀ ಅದಕ್ಕೆ ಸ್ಪೀಕರ್ ಬೇಕಾ ಅಂತಂದು ಹೇಳಿದ್ರು. ಆಮೇಲೆ ನಡೀಪ ಇವತ್ತು ಹೋಗಿ ಸ್ಪೀಕರ್ ತೊಗೊಂಬರೋಣ, ಮತ್ತು ಸ್ಪೀಕರ್ ಇಲ್ಲ ಅಂದ್ರೆ ಅದಕ್ಕೆ ಸೌಂಡ್ ಹೆಂಗೆ ಕೇಳ್ತೈತಿ ಅಂತೇಳಿ ನಾನು ನಮ್ಮ ಮನೆಯವರು ತಮ್ಮನ ಕೂಡಿ ಹೋದ್ವಿ ರೀ. ಇವತ್ತು ಮಳೆ ಸಿಕ್ಕಾಪಟ್ಟೆ ಐತ್ರಿ. ಮಳೆ ಅಂತೂ ಬಿಟ್ಟ ಇಲ್ಲ ಬಿಡ್ರಿ, ನಿಮಗೆ ಗೊತ್ತೈತ್ರಿ. ಈಗ ಒಂದು 15 ದಿನ ಆಗ್ ಬಂತೇನ್ರಿ ನಮ್ಮೂರ ಕಡೆಗೆ ಮಳೆಗೆ. ಇವತ್ತು ನಾವು ಹೋದ್ವಿ ರೀ. ಅಲ್ಲಿ ಅಂಗಡಿಗೆ ಹೋಗೋದ್ರಾಗ ಅಂದ್ರೆ ಅವು ಸ್ಪೀಕರ್ ಏನು ಸೌಂಡ ಇದಾಗವಲ್ಲು ರೀ, ಅವು ಬರೋಬ್ಬರಿನೇ ಇಲ್ರಿ. ಹಾಗಾಗಿ 900 ರೂಪಾಯಿ ಹೇಳಿದ್ರಿ ಅವ್ರು. ಆಮೇಲೆ ಮತ್ತು ನಮ್ಮ ಮನೆಯವ್ರಿಗೆ ಅಲ್ಲಿ ತಕ್ಷಣ ಒಂದು ಐಡಿಯಾ ಬಂತ್ರಿ. ಏನಂತ ಹೇಳಿದ್ರೆ, ನಮ್ಮದು ಫಸ್ಟಿಗೆ ಹೋಮ್ ಥಿಯೇಟ್ರ್ ಇತ್ತು ರೀ ಅಲ್ಲಿ ತಳಗಿನ ಮನೆಗೆ ಇದ್ದಾಗ ನಮ್ಮ ಮನೆಯವ್ರು ತೊಗೊಂಬಂದಿದ್ರಿ ಅವಾಗ. ಅದ್ರ ಸ್ಪೀಕರ್ 4 ಅದಾವೆ ರೀ. ಅದಕ್ಕೆ ಕಲೆಕ್ಷನ್ ಮಾಡಿದ್ರೆ ನಡಿತೈತೇನ್ರಿ ಅಂತೇಳಿ ಅಂಗಡಿಯವ್ರಿಗೆ ಕೇಳಿದ್ರಿ. ಅವ್ರೇನಂದ್ರು, ಮಾಡಿದ್ರೆ ನಡಿತೈತೆ ತಗೋರಿ ಅಂತಂದ್ರಿ. ಆಮೇಲೆ ಮತ್ತು ಅದಕ್ಕೆ ಒಂದು ವಯರ್ ಬೇಕಂದ್ರೆ ಮತ್ತು ಅವ್ರ ಕಡೆನ ಒಂದು ವಯರ್ ತೊಗೊಂಡು ಮತ್ತು ತಳಗಿನ ಮನೆಗೆ ಹೋಗಿ ಅಲ್ಲಿ ಅಮ್ಮಾಗ ಅದನ್ನು ಮಾತಾಡಿಸಿ ಅವು ಸ್ಪೀಕರ್ ಹೋಮ್ ಥಿಯೇಟ್ರ್ ತೊಗೊಂಡು ಈಗ ಮನೆಗೆ ಬಂದೀವಿ ರೀ ನಾವು. ನಮ್ಮ ಮನೆಯವ್ರು ಅದನ್ನೆಲ್ಲ ಈಗ ಒರ್ಸಾಕತ್ತಾರ. ಇನ್ನು ಭಾಳ ಧೂಳಾಗೈತಲ್ರಿ ಅಲ್ಲಿಟ್ಟ ಭಾಳ ದಿನ ಆಗೈತೆ ನಾವು ಮ್ಯಾಲೆ.
ಹ್ಮ್.
ಅದು ಚಲೋ ಆಗೈತ್ರಿ.
ಧೂಳು ಐತೆ.
ನಾವೆಲ್ಲ ಇದ್ರಾಗ ಹಾಕಿ ಬಾಕ್ಸ್ನಾಗ ಹಾಕಿ ಮತ್ತೊಂದು ಅರ್ಬಿ ಕಟ್ಟಿ ಇಟ್ಟಿವಿ. ಅಷ್ಟು ಆಗೈತೆ.
ಅದಕ್ಕೆ ಏನು ಅಷ್ಟು ಇದು
ಇಲ್ಲಾಂದ್ರೆ ಮತ್ತೆ ತಳಗಿನ ಮನೆ ನೋಡ್ತಿರಲ್ಲ, ಇಲಿನೂ ಅದಾವು, ಆಮೇಲೆ ಧೂಳ ಇಲಿ ವಯರ್ ಗೀರ್ ಕಡ್ದು ಬಂದ್ರೆ ಏನು ಮಾಡ್ಬೇಕಾಗಿತ್ರಿ?
ಹೌದು ಹೌದು ಹೌದು.
ಅದಕ್ಕೆ ಎಲ್ಲ ಕಟ್ಟಿಟ್ಟಿದ್ದೀರಿ ನಾವು ಈಗ ತೊಗೊಂಬಂದ್ವಿ.
ಅಂದ್ರೆ ನಾವು 900 ಕೊಟ್ಟದನ್ನ ತರ್ಬೋದಿತ್ತು ಸ್ಪೀಕರ್, ಆದ್ರೆ ಸೌಂಡ್ ಕ್ವಾಲಿಟಿ ಚಲೋ ಇದ್ದಿದ್ದಿಲ್ಲ ಅದು.
ಹ್ಞೂ. ಅದ ರೀ, ಅದು ಹೆಂಗೆ ಅದ ಚಕ್ ಚಕ್ ಅನ್ನಕತ್ತೈತ್ರ ಸೌಂಡ್ ಅದ್ರಾಗ.
ಅದಕ್ಕೆ ನಾನು ಅವಾಗ ಏನು ಮಾಡಿದೆ, ಅದಕ್ಕೆ ಕೇಳಿದೆ ನಾನು.
ಹ್ಞೂ.
ಅಂದ್ರೆ ನಮ್ಮ ಕಡೆ ಹೋಮ್ ಥಿಯೇಟರ್ ಐತಲ್ರಿ, ಹೋಮ್ ಥಿಯೇಟರಿಗೆ ನಾವು PC connection ಮಾಡ್ಬೋದೇನ್ರಿ ಅಂತ ಕೇಳಿದ್ವಿ.
ಹ್ಞೂ.
ಅವ್ರು ಬರ್ತೈತೆ ಅಂತ ಹೇಳಿದ್ರೆ.
ಹೌದು ರೀ.
ಅವಾಗ ನನಗೆ ಫ್ಲ್ಯಾಶ್ ಆತ, 900 ರೂಪಾಯಿ ನಮ್ದು ಉಳಿತಪ್ಪ ಅಂದೆ ನಾನು.
ಹ್ಞೂ, 900 ರೂಪಾಯಿ ಉಳೀತ್ರಿ.
ಈಗ ಇದನ್ನ ಅವಾಗ ಅದಕ್ಕೆ ಹಾಕ್ಬಿಟ್ರೆ ಸಟ್ನ ಕರೆಕ್ಟ್ ಆಕೈತಿ, ಸೌಂಡ್ ಕ್ಲಿಯರ್ ಬರ್ತೈತಿ, ಚಲೋ ಬರ್ತೈತಿ.
ಕರೆಕ್ಟ್ ಆಕತ್ರಿ. ಹ್ಞೂ. ಆದ್ರೂ ನಮ್ಮ ಸಾನಿಯನ್ನು ನಿನ್ನಿಲಿಂದ ತೊಗೊಂಬಂದೀವಿ, ಆಕಿನೂ ಪ್ರಯತ್ನ ಭಾಳ ಮಾಡಾಕತ್ತಾಳ್ರಿ. ಅಷ್ಟ್ರ ಇದನ್ನ ಮಾಡಾಕತ್ತಾಳ, ಹೌದಿಲ್ಲ ರೀ?
ಹ್ಞೂ ಹ್ಞೂ.
ಈಗ ಇನ್ನೂ ಹೋಗಕತ್ತ ಒಂದು ವಾರನ ಆಗಿಲ್ಲ ರೀ ಆಕಿ, ಅಷ್ಟೆಲ್ಲ ಕಲ್ತಾಳ ಆಕಿ.
ಕಲ್ತಾಳ, ಎಲ್ಲ ಮಾಡಾಕತ್ತಾಳ.
ಹಂಗ ನಾನು ಹಗುರ್ಕ ಕಲಿತೇನೆ ಮಮ್ಮಿ.
ಮಾಡಾಕತ್ತಾಳ, ತಲೆ ಓಡಿಸಿ ತಲೆ ಓಡಿಸಿ. ಹಗುರ್ ಕಲಿತಿ ಏನು ಜೋರು ಕಲಿತಿ?
ಹಗುರ್ಕ ಕಲಿತೇನೆ ನಾನು.
ಹಗುರ್ ಕಲಿತೇನ ನೋಡು.
ದೀದಿ ಕಲಿಸ್ತಾಳಂತೇನ.
ದೀದಿ ನೋಡು ಎಷ್ಟು ಶಾಣೆಕದಾಳ, ಎಲ್ಲ ಹೆಂಗೆ ಓಪನ್ ಮಾಡ್ತಾಳೆ, ನಮಗೆ ಮತ್ತೆ ಹೇಳ್ಕೊಡ್ತಾಳೆ, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತೇಳಿ.
ಹ್ಮ್.
ಅದಕ್ಕೆ ನೀನು ಚಂದ ಶಾಲೆ ಕಲಿ, ಚಂದಾಗಿ ಓದೋದು ಬರೆಯೋದು ಕಲಿ, ನೀನು ಮತ್ತೆ ನಮಗೆ ಕಲಿಸುವಂತೆ.
ನಾನು ಮನ್ಯಾಗ ABCD ಆಮೇಲೆ ಒಂದೇ ಹಾಡ ಬರತ್ತೀನಿ ದಿನಾಲು ಭಯಪಟ್ಲೆ.
ಹ್ಞೂ. ಚಲೋ ಆತು ಬಿಡ, ಹಂಗೆ ಕಲಿ ಏನ.
ಹ್ಮ್. ಹೌದಿಲ್ಲ ಪಾಪ?
ಆತೋರಿ, ಅದನ್ನೆಲ್ಲ ಒರೆಸಿ ಆಮೇಲೆ ಕಲೆಕ್ಷನ್ ಮಾಡಕ್ಕೆ ಬರ್ತೈತ್ರಿ.
ಹ್ಞೂ ಹ್ಞೂ. ನಮ್ಮ
ಅಲ್ಲಂತ್ರ ಈಗ ಕಟ್ಟಿ ಕಡೆ ಜಾಗನ ಇಲ್ರಿ, ಎರಡು ಸ್ಪೀಕರ್ ಕುಂದ್ರಬೋದ್ರಿ. ತಳಗ ಲಕ್ಕಿ ಚೀಲದ ಮೇಲೆ ಇದನ್ನ ದೊಡ್ಡದೈತಲ್ರಿ.
ನಮ್ದು ಎಷ್ಟಪ್ಪ ಅಂತ ಹೇಳಿದ್ರೆ ಈ ಹೋಮ್ ಥಿಯೇಟರ್ ತಂದು ನಾನು ಕಡಿಮೆ ಕಡಿಮೆ ಅಂದ್ರು
ಹ್ಞೂ.
8 ವರ್ಷನ ಆಗಿರ್ಬೇಕು, ಹೌದಿಲ್ಲ?
ಹ್ಞೂ. ಆಗೈತೆ ಆಗೈತೆ ರೀ.
ತಂದು ಏನು ಮಾಡಿದ್ವಿ ನಾವು, ಸ್ವಲ್ಪ ತಳಗಿ ಮನ್ಯಾಗಿದ್ದಾಗ ಕೇಟಿದ್ವಿ ನಾವು.
ಸ್ವಲ್ಪ ಅದ ಬೆಳಗ್ಗೆ ಬೆಳಗ್ಗೆ.
ಯಾವಾಗ ನಾವು ಇದನ್ನ ಬ್ಲಾಗ್ ಚಾಲು ಮಾಡಿದ್ವಿ ಅವಾಗ ಎಲ್ಲ ಕೇಳ್ದಾಗ ಕಡಿಮೆ ಆಗಿಬಿಡುತ್ತೆ.
ಹ್ಞೂ.
ಅವಾಗ ಏನು ಮಾಡಿದ್ವಿ ನಾವು, ಕಡಿಮೆ ಆದ ಬಿಡ್ಲಿಕ್ಕನ ತೆಗೆದಿಟ್ವಿ.
ತೆಗೆದಿಟ್ಬಿಟ್ಟಿವ್ರಿ ನಾವು. ಹ್ಞೂ.
ಈ ಕಂಪ್ಯೂಟರ್ ತೊಗೊಂಡ್ಮ್ಯಾಗ ಮತ್ತೆ.
ಅದು ಇಲಿ ಸಂಬಂಧ ತೆಗೆದಿಟ್ಟಿವ್ರಿ ನಾವು.
ಹಾಂ, ಹೌದು ಹೌದು, ಇಲ್ಲಿ ಸಂಬಂಧ
ಇಲಿಗಳ ಸಂಬಂಧ ರೀ, ವಯ್ಯರ್ ಅದು ಕಡಿದ್ರೆ ಹಾಳಾಗ್ಬಿಡ್ತಾವು. ಮತ್ತು ಅವು ಹೋಲ್ ಅದಾವಲ್ಲ ಅದ್ರೊಳಗೆ, ಏನ್ರಿ ಅವು, ಜಿರ್ಲಿ ಇಲಿ ಏನ್ರಿ ಅವು ಸಣ್ಣ ಸಣ್ಣ ಇಲಿ ಮರಿ ಹೋಗಿ ಕುಂತದ್ದಿಲ್ಲ ರೀ ಅವಾಗ, ಅದ್ರ ಸಂಬಂಧ ತೆಗೆದಿಟ್ಟಿದ್ವಿ ನಾವು ಅದನ್ನು.
ಹೌದು ಹೌದು. ಹಾಂ, ಇಲ್ಲಿ ಮರಿ ಇಲ್ಲಿ ಮರಿ ಫ್ಯಾಮಿಲಿ ಆಗ್ಬಿಡ್ತದ್ರಾಗನೆ.
ಹ್ಞೂ. ಹೋಲು ದೊಡ್ಡದೈತೆ, ಸಿಕ್ತು ಬಿಡು ಗುದ್ದು ಚಲೋ ಆತು ನಮಗೆ ಅಂತೇಳಿ.
ಹ್ಞೂ.
ಮಮ್ಮಿ, ಬುಟ್ಟ ಮಾಡತ್ತೀನ?
ಹೋಗಮ್ಮ. ಆ.
ಬುಟ್ಟ ಬುಟ್ಟ.
ಹ್ಞೂ, ನನಗೆಲ್ಲ ಊಟ ಮಾಡಾಕತ್ತೇನ ಅಂತೇಳಿ ಕೇಳಿಸ್ದಂಗಾತ.
ಬುಟ್ಟ ಬುಟ್ಟ.
ಹ್ಞೂ, ಬುಟ್ಟ ಗುರುವಾರ ಸಂತ್ಯಾಗ ತೊಗೊಂಬಂದಿದ್ನ ಇವನ.
ಯಾವಾಗ?
ಮೊನ್ನೆ ಗುರುವಾರ ಸಂತ್ಯಾಗ.
ಹ್ಮ್ ಹ್ಮ್.
ಮ್ಯಾಮ್ ಸರಿ, ನಾನು ಸ್ವಲ್ಪ ಅನ್ನ ಹಾಕೋತೀನಿ.
ನಿನ್ನೆ ನಿನ್ನೆ.
ಹ್ಮ್.
ಅದಕ್ಕೆ ಅಲ್ಲಿ ರೋಡ್ ಸೈಡ್ ಆದ್ನಂದ್ರ ಹೆಂಗೊಂದು ಸಿಗ್ತಾವನೋ, ಅದಕ್ಕೆ ಇಲ್ಲೇ ಮನ್ಯಾಗ ಮಾಡಿದ್ರಾತ ಅಂತೇಳಿ
ಸರಿ ಮ್ಯಾಮ್.
ಹ್ಮ್.
ತಗೊಂಬಂದೇನು ಮೂರು ಬುಟ್ಟ. ಎಷ್ಟು ಚಲೋ ಅದ ನೋಡ.
ಹಾ.
ಮಸ್ತ್ ಅದ ನೋಡಲ್ಲ.
ಅಜ್ಜ ಮೊನ್ನೆ ತಮ್ಮಂದಿದ್ರು ಬುಟ್ಟ.
ಅಜ್ಜ.
ಹಾ.
ಹ್ಞೂ ಹ್ಞೂ.
ಮಮ್ಮಿ, ಇದು ಹಂಗೂ ತಿನ್ಬೋದು.
ಹೌದು, ಹಂಗ ತಿಂದ್ರೆ ಟೇಸ್ಟ್ ಆಗೋದಿಲ್ಲ ಅದು.
ಹೌದಿಲ್ಲ? ಅದ ಇದು ಇದು ಏನಂದ್ರ ಹುರಿದ್ ತಿನ್ಬಿಟ್ರಂದ್ರ ಮಸ್ತ್ ಆಕತಿ.
ಮಸ್ತ್ ಟೇಸ್ಟ್.
ಮಮ್ಮಿ, ನನಗೆ ಕಂಪ್ಯೂಟರ್ ತಮ್ಮಂದಾರ ತಮ್ಮಂದಾರ, ನನಗೆ ಅದನ್ನ ನೆನಪಾಗಕತ್ತೈತಿ.
ಹ್ಞೂ. ಹ್ಞೂ. ಏನು ನೆನಪು?
ಉಂಡ್ಲೋ ಬ್ಯಾಡ್ಲೋ ಉಂಡ್ಲೋ ಬ್ಯಾಡ್ಲೋ ಅನ್ನತೈತಿ.
ನೀವು ಉಂಡ್ಲೋ ಬೇಡಲೋ?
ಏ ಮತ್ತೆ ಆಯ್ತು ನೋಡು, ಕಂಪ್ಯೂಟರ್ ತಂದು ಖುಷಿಗೆ ಆಕಿಗೆ ಉಣ್ಲೋ ಬೇಡ ಉಣ್ಲೋ ಬೇಡ ಅನ್ಸಕತ್ತೈತಂತ ಆಕಿಗೆ.
ಅಲ್ಲ, ನಂದ ಬದ್ಲಿ ಆಗ್ಬಿಟ್ಟೈತಿಲ್ಲೇ.
ಏನ್ ಬದ್ಲಾಗೈತಿ?
ಮುಂಜಾನೆ ಹೋಗೋದಾ ಮತ್ ಬರೋದು, ಮುಂಜಾನೆ ಹೋಗೋದಾ ಮತ್ ಬರೋದು.
ಏನ್ ಮಾಡ್ತೈತಮ್ಮಣ್ಣ, ಅವು ಎಲ್ಲ ಒಂದ್ಸರ ಸೆಟ್ ಆಗಮಟ್ಟ ಹಂಗ ಮತ್ತ.
ಅಲ್ ಮಮ್ಮಿ, ಬೆಳಗ್ಗೆ ಹೋಗಿದ್ರ ಎಲ್ಲ ಹೋಗಿ ತಂಬರ್ಬೇಕಾಗಿತ್ತಿಲ್ಲ.
ಇರ್ಲಿ ಇರ್ಲಿ, ಒಂದ ಒಮ್ಮಕ್ಳು ಏನ್ ಗೊತ್ತಾಗಂಗಿಲ್ಲ ಅದ.
3,000 ರೂಪಾಯಿ. ಹಾಂ.
ಇದೇನ ಆತಿಲ್ಲ.
ಮಾಡಾಕತ್ತೇನ್ ತಡೆ ಯವ್ವ.
ಲಾಸ್ಟ್ ಅಂದ.
ಹ್ಮ್.
ಲಾಸ್ಟ್ ಅಂದ.
ಇದೊಂದು ಉಳತದಿಲ್ಲ.
ಹಾ, ಇದು ಸ್ಟಾರೇನ?
ಹ್ಮ್.
ಅಲ್ಲೊಂದೈತಿ, ಆಮೇಲೆ ಒಂದೊಂದು ರೆಡಿ ಆಕತೈತಿ.
ಹ್ಞೂ.
ಹ್ಮ್.
ದೀದಿ ನಿಂತಾಳ್ ಬುಟ್ಟ ಹೆಂಗ್ ಮಾಡ್ತಾರಂತಂದು.
ಅಂದ್ರೆ ಟೋಟಲ್ ಮತ್ತೆ ಅದಕ್ಕೆ 3,000 ರೂಪಾಯಿ ಮತ್ತು ಅದಕ್ಕೆ ಎಷ್ಟು ಮತ್ತು ಅದಕ್ಕೆ ಹೀಗೆ.
ನೋಡ್ಕೋತ.
ನಾ ಬ್ಲಾಗ್ ಮಾಡತ್ತೀನಿ.
ಹ್ಮ್.
ಫೈನಲಿ ರೆಡಿ ಆತ್ ನೋಡ್ರಿ ನಮ್ಮ ಬುಟ್ಟ.
ನಾನು ಡೈಲಾಗ್ ಕಲ್ಕೊಂಡೇನಿ.
ಇನ್ನೂ ರೆಡಿ ಆಗಿಲ್ಲ ತಡಿ. ಈಗ ನೋಡಿಲ್ಲ, ಖಾರ ಉಪ್ಪು ಮತ್ತು ನಿಂಬೆ ಹಣ್ಣು.
ಹ್ಞೂ.
ಇದಕ್ಕೇನು ಮಾಡಪ್ಪ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಖಾರ ಉಪ್ಪು ನಿಂಬೆಹಣ್ಣು ಹಿಂಗೆ ಹಾಕಿ
ಬರೀ ಸಾಫ್ಟ್ವೇರ್ ಇದೆ 15,000 ರೂಪಾಯಿಗೆ.
ಟಿಕ್ ಬೇಕು ಟಿಕ್.
ಹಿಂಗೆ ಹಚ್ಬೇಕು.
ಅಂದ್ರ ಮಸ್ತ್ ಆಕೈತಲ್ಲ ಮಮ್ಮಿ?
ಟೇಸ್ಟ್ ಸೂಪರ್ ಆಕತಿ. ಹಿಂಗೆ ರೋಡ್ ಸೈಡ್ ಈಗ ಮಳೆ ಹತ್ತೈತಲ್ಲ, ಅಲ್ಲೆಲ್ಲ ಹುಬ್ಳ್ಯಾಗ
ವರ್ಷ ವರ್ಷ. ಹಾಂ ಹಾಂ.
ಹ್ಞೂ
ಗಾಡಿ ಮೇಲೆ ಹಿಂಗೆ ಸುಟ್ಕೊಂತ ಅದಕ್ಕೆ ಹಿಂಗೆ ನಿಂಬೆಹಣ್ಣು ಹಚ್ಚಿ ತಿಕ್ಕೊಂತ ಮಾರಕ್ಕೆ ಇಟ್ಬಿಟ್ಟಿರ್ತಾರಲ್ಲಿ.
ಹ್ಞೂ
ನಾ ಅಂತ ನೀನು ಹುಬ್ಳಿಗೆ ಹೋದ ಬರೀ ಇದನ್ನ ನೋಡಕತ್ತಿದ್ದೆ, ಹಿಂಗಿಟ್ಟು ಕೊಡ್ತಾರೆ ಮತ್ತೆ ಹಂಗೆ ಹಿಂಗೆ
ಹ್ಞೂ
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 ಅದ್ರ ಮೇಲೆ.
ಹ್ಞೂ
ತಡಿ, ಇದಕ್ಕೊಂದು ಹಚ್ತೇನೆ.
ಹ್ಞೂ.
ಮಮ್ಮಿ, ಹಗರ್ಕ.
ಹ್ಞೂ.
ಎಷ್ಟು ಟೇಸ್ಟ್ ಆಗಿ ಗೊತ್ತೇನು ಸಾನಿಯಾ?
ಭಾರಿ ಟೇಸ್ಟ್ ಆಗಿರ್ತ ಮಮ್ಮಿ.
ರೋಡ್ ಸೈಡ್ನಾಗಿಂತ ಮನ್ಯಾಗ ಮಾಡ್ಕೊಂತ ಮಸ್ತ್ ಆಗೈತೆ ನೋಡು.
ಅದ ರೀ, ನಾನು
ನಿಂಬೆ ಹಣ್ಣಿಂದ ಭಾರಿ ಟೇಸ್ಟ್ ಆಗೈತಿ.
ಲೋಕೇಶ್ ಸರ್, ನಾನು ನಿಮ್ಗೆ ಹೇಳ್ತೇನೆ, ಯಾಕಂದ್ರೆ ನಮಗೆ ಇದು.
ಉಪ್ಪು ಖಾರ ಮಸ್ತ್ ಐತನ?
The next morning.
ಇಲ್ಲಿ ನೋಡ್ರಿಪ್ಪ, ನಾವ್ ಇವಾಗ ಹುಬ್ಳಿ ಬಂದಿದ್ವಿ ಸ್ಪೀಕರ್ ತಗೋಬೇಕಂತೇಳಿ.
ಅಲ್ಲೇ ಮುಂದೆ ಮನೆ ಐತಿ ಕಲ್ಯಾಣ.
ನಾವ್ ಇಲ್ಲಿ ಹುಬ್ಳಿ ಬಂದಾಗ ನಮ್ ಸಬ್ಸ್ಕ್ರೈಬರ್ ನಮಗ್ ಸಿಕ್ ನೋಡಿ ನಮಗ ಮಾತಾಡ್ಸಿ ಭಾಳ ಖುಷಿ ಆಗೈತಂತ್ರ ಅವ್ರಿಗೆ. ಆಕ್ಚುಲಿ ಹೇಳ್ಬೇಕಂದ್ರ ನಮ್ ತಮ್ಮನಾಗ ಭಾಳ ಇಷ್ಟಪಡ್ತಾರ್ರಿ ಅವ್ರ. ತಮ್ಮನ ಫ್ಯಾನ್ ರೀ ನಾವ್ ಅಂತೇಳಿ ಬಂದ್ ನಮ್ಗ್ ಗುರ್ತು ಹಿಡ್ದ ಮಾತಾಡ್ಸಿದ್ರ ಭಾಳ ಖುಷಿ ಆಯ್ತು ನಮಗ. ನಿನ್ ಹೆಸರೇನು?
ಸೃಷ್ಟಿ.
ಸೃಷ್ಟಿ. ಇಲ್ಲೇ ಅವ್ರೇನ? ಖುಷಿ ಆತ್ವಾ ನಮಗ್ ಭಾಳ ನಿಮ್ಮನ್ ನೋಡಿ.
ಬರ್ತೇವೆ ರೀ.
ನೋಡ್ರಿ, ಸಪೋರ್ಟ್ ಮಾಡ್ರಿ ನಮಗ.
ಫಾಲೋ ಮಾಡ್ರಿ.
ಹಾ ರೀ.
ವೇದಾಂತ, ನಾಯಿಗೆ ಆಟ ಆಡ್ಸತ್ತೀಯೇನ? ಹಾ, ನಾಯಿಗೆ ಆಟ ಆಡಿಸ್ತೀಯೇನ? ನಾಯಿ ಬಿಟ್ಟ ಅಂತ ಹೊಂಟದ. ಯಾವ ಹಿಡ್ಕೊಳ್ಳ, ಹಿಡ್ಕೊ ಇದು. ವೇದಾಂತ, ಅವ್ರು ಬೈತಾ ನೋಡ್ ಮತ್ತ ನಿನಗ. ಏ, ಬಿಡ್ಬೇಡ. ಇವತ್ತು ಸ್ಪೆಷಲ್ ಸ್ಪೆಷಲ್ ಹೇಳ್ಬೇಕಂದ್ರ ನನ್ಗೆ ಇವತ್ತು ಕಂಪಸ್ ಬರಾತಿತ್ರಿ. ಎಲ್ಲಂದ್ರ ನಮ್ಮ ತೆಲಗಿ ಮನ್ಯಾಗ ಬರಾತಿತ್ರಿ. ನಮ್ಮ ದಾದಿ ಅಮ್ಮ ಫೋನ್ ಹಚ್ಚಿ ಹೇಳ್ತಾರಂತ್ರಿ. ಹೇಳಿದ ಮ್ಯಾಲೆ ಫೋನ್ಪೇ ಮಾಡ್ತಾರೆ. ಫೋನ್ಪೇ ಮಾಡಿ ನಾವು ಸಂಜೆ ಮುಂದೆ ತಗೊಳಕ್ಕೆ ಹೊಂಟೇವೆ ನೋಡ್ರಿ ಫ್ರೆಂಡ್ಸ್. ಈಗ ಹೋಗ್ತೇವೆ ನೋಡ್ರಿ ನಾವು ಆಮೇಲೆ ಸಂಜೆ ಮುಂದೆ.
Tamanna ಏನು?
ಹಾಂ ಮಮ್ಮಿ, ನಂದು ಇವತ್ತು ಬರ್ತೈತೇನ ಆರ್ಡ್ರ್?
ಹಾಂ,
ಇವತ್ತು ಆರ್ಡ್ರ್ ಬರ್ತೈತೆ ನಂದು.
ಆರ್ಡ್ರ್ ಮಾಡೀವಿ, ಅವ್ರು ಬಂತಂದ್ರೆ ನಮ್ಗೆ ಫೋನ್ ಹಚ್ತಾರೆ. ಯಾಕಂದ್ರೆ ನಾವು ಇಲ್ಲಿಂತ್ರನ ಅವ್ರಿಗೆ ಫೋನ್ಪೇ ಮಾಡ್ಬೇಕು.
ಹ್ಞೂ
ನೀವು ಬರೋವರೆಗೂ ಸ್ವಲ್ಪ ಸುಮ್ಮನೆ ಕುಂದರು, ಎದಕ್ಕೆ ಒಟ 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 ಅಂತ ಹಚ್ಬಿಟ್ಟು.
ನನ್ನ ದಾದಿಯಮ್ಮ ಕೇಳಿ ಈಗ ನೀ ಫೋನ್ ಹಚ್ಚಿ.
ಅದೇ ಮುಖಂದಿರ್ತಾರೆ ಈಗ, ಅವ್ರಿಗೆಲ್ಲಿ ಫೋನ್ ಹಚ್ಬೇಕು?
ಇಲ್ಲ ಹೇಳ ಮಕ್ಕಳು.
ಬೇಡ. ಒಂದು ಮಾತು ಹೇಳಿದ್ರೆ ಕೇಳಿ ನೀನು, ಇಲ್ಲಾಂದ್ರೆ ಹೊಡ್ಸ್ಕೊಂಡ ಬಿಡ್ತೀನಿ ನೋಡ ನೀನು.
ಮಮ್ಮಿ, ನಂದು ಈಗ 2 ದಿನ ಆತೇನು ಮಮ್ಮಿ?
2 ದಿನ 3 ದಿನ ಆತು ಮತ್ತೆ ಅದನ್ನು ಆರ್ಡ್ರ್ ಮಾಡಿ, ಆದ್ರೆ ಇನ್ನೂ ಆದರೂ ಬಂದಿಲ್ಲ. ಅದು ಯಾಕೆ ಬಂದಿಲ್ಲೇನ? ನೋಡಿರಿ ಫ್ರೆಂಡ್ಸ, ನಾವಂತ್ರ ಈಗ ಕಂಪ್ಯೂಟ್ರ್ ತಂದು ತಂದು 3 ದಿನ ಆತ್ರಿ ಇವಾಗ ತೊಗೊಂಬಂದು. 3 ದಿನನೂ ಬರೀ ಹುಬ್ಳಿಗೆ ಹೋಗೋದಾಗೈತೆ ನೋಡ್ರಿ. ಇವತ್ತೂ ಹೋಗಿ ಬಂದಿರಿ ಹುಬ್ಳಿಗೆ. ನಿನ್ನೆ ಆ ಮನ್ಯಾಗಿಂತ್ರ ಅದೇನು ರೀ ದೊಡ್ಡ ಸೌಂಡ್ ಬಾಕ್ಸ್ ತೊಗೊಂಬಂದಿದ್ದು, ಅದು ಆಗ್ತತೇನ ಕಲೆಕ್ಷನ್ ಅಂತಂದು ಹೇಳಿ ಅದು ರಾತ್ರಿ ಎಲ್ಲ ಟ್ರೈ ಮಾಡಿದ್ರೂ ಆಗಲೇ ಇಲ್ರಿ ಅದು ಕಲೆಕ್ಷನ್. ಅದಕ್ಕೆ ಬೆಳಗ್ಗೆ ಎದ್ದು ಹೋದ್ವಿ ರೀ, ಹೋಗಿ ಇಷ್ಟಿಷ್ಟ ಸ್ಪೀಕರ್ ತೊಗೊಂಬಂದಿವಿ ರೀ. ಅದು ಕಲೆಕ್ಷನ್ ಆಗೈತೆ ರೀ ಇವಾಗ. ಅದನ್ನು ಚೆಕ್ ಮಾಡ್ಕೊತ ಕುಂತಾರೆ ನಮ್ಮ ಮನೆಯವರು ಸಾನಿಯಾ ರೀ. ಭಾಳ ಅಂದ್ರೆ ಭಾಳ ಬೇಜಾರಿಪ್ಪ ಹುಬ್ಳಿಗೆ ಹೋಗಿ ಅಡ್ಡಾಡಿ ಬರ್ಬೇಕಂದ್ರೆ, ಅದ್ರ ಇಂಥ ಮಳೆಯಾಗ. ಇವತ್ತು ಸ್ವಲ್ಪ ಉತ್ತಮ ರೀ, ಮಳೆ ಏನು ಅಷ್ಟೇನಿಲ್ಲ ರೀ, ಆದ್ರೆ ಗಾಳಿ ಫುಲ್ ಐತ್ರಿ ಇವತ್ತು. ಸ್ವಲ್ಪ ಬಿಸಿಲು ಬಿಸಿಲು ಬಿದ್ದಂಗೆ ಆಗ್ತೈತೆ, ಆಮೇಲೆ ಗಾಳಿ ಒಂದಿಷ್ಟು ಐತ್ರಿ. ಮೊನ್ನೆಗತೆ ಹತ್ಕೊಂಡಿಲ್ಲ ರೀ ಮಳೆ, ಅದ ಒಂದು ದೊಡ್ಡ ಖುಷಿ ನೋಡ್ರಿ. ಈಗ ಬಂದ ತಕ್ಷಣ ಮತ್ತು ತಮ್ಮನ್ನ ಜಳಕ ಮಾಡಿಸಿದೆ, ನಾ ಜಳಕ ಮಾಡಿದೆ ರೀ. ಆಮೇಲೆ ಸಾನೆ ಅಂತ ನಾ ಬರೋದ್ರೊಳಗೆ ಅನ್ನ ಸಾರು ಮಾಡಿದ್ಲು ರೀ. ಹುಬ್ಳಿಗೆ ಹೋಗಿ ಬರೋದ್ರೊಳಗೆ ಬಂದು ನಾಷ್ಟ ಮಾಡಿದ್ವಿ ರೀ. ಆಮೇಲೆ ಮತ್ತೇನಪ್ಪ ಅಂತ ಹೇಳಿದ್ರೆ ಬಾಂಡೆ ತಿಕ್ಕಿದೆ ರೀ, ಕಸ ಹೊಡೆದೆ ರೀ. ಬಂದು ಮತ್ತು ಜಳಕ ಮಾಡಿ ಅಷ್ಟೂ ಅರ್ಬಿ ಒಗದು ಹಾಕೀನಿ ರೀ. ಈಗ ಅಷ್ಟು ಮ್ಯಾಲೆ ಹಾಕಿಬಿಟ್ಟೇನಿ ರೀ, ಆರ್ಕೊಂತಾವೆ ಗಾಳಿಗೆ ಅಂಥೇಳಿ. ಈಗ ಅವು ಆರ್ಕೊರ್ಲಿ ರೀ. ನಿನ್ನಂತೂ ಹೋಗಿ ನಾವು ನಜ್ಮನ್ ಮಗಳಿಗೆ ಮತ್ತು ಜೈರನ್ ಮಗಳಿಗೆ ಸ್ವೆಟರ್ ಕೊಟ್ಟು ಬಂದೀವಿ ರೀ. ಭಾಳ ಅಂದ್ರೆ ಭಾಳ ಚಂದ ಅದ ರೀ. ಈಕಿಗೆ ಹೀರಮ್ಮಗೆ ಹಾಕಿದ್ಲು ರೀ ನಜ್ಮಾ, ಜೈರ ಇದ್ದಿದ್ದಿಲ್ಲ ರೀ, ತಳಗೆ ಹೋಗಿದ್ಲಂತ ರೀ. ಹಾಗಾಗಿ ನಮ್ಮ ಅಪ್ಪನ ಕೈಯಾಗ ಕೊಟ್ಟು ಬಂದೆ ರೀ ಸ್ವೆಟರು ಮತ್ತು ಪೇಡೆ ಕೊಡುವ ಅವ್ರು ಬಂದಮೇಲೆ ಅಂತಂದು ಹೇಳಿ. ನಸ್ರನ್ನ ಇದ್ದಿದ್ದಿಲ್ಲ ರೀ. ಕೊಟ್ಟು ನಮ್ಮ ಚಾಚರಿಗೆ ಕೊಟ್ಟು ಮನೆಗೆ ಬಂದ್ವಿ ರೀ. ನಮ್ಮ ನಜ್ಮಾ ಅದು ಅಂತ್ರ ಏ ಹೋಲ್ ಬಿಡ್ರಿಪ್ಪ, ಯಾಕೆ ತರಕ್ಕೆ ಹೋಗಿದ್ರಿ, ನಿಮ್ಗೆ ತ್ರಾಸ ಐತೆ ಚಾಚಿ, ಯಾಕೆ ತೊಗೊಂಬರಕ್ಕೆ ಹೋಗಿದ್ರಿ ಅಂದ್ರೆ, ಇವ್ರಿದ್ದ ಇಲ್ಲಿ ತಗೋವ ಏನಾಗಂಗಿಲ್ಲ ಅಂತಂದು ಹೇಳಿ ತೊಗೊಂಬಂದ್ರೆ. ಅವು ಭಾಳ ನಮ್ಮ ಮನೆಯವ್ರಿಗಂತ್ರ ಸಣ್ಣ ಹುಡುಗ್ರಂದ್ರೆ ಭಾಳ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಅವು ಹೋದ ಕೂಡಲೇ ಏನು ಮಾಡ್ತಾರಪ್ಪ ಅಂದ್ರೆ ನಾನಾ ನಾನಾ ಅಂಥೇಳಿ ಎರಡೂ ಹುಡುಗರು ಅಷ್ಟು ಇದನ್ನು ಮಾಡ್ತಾರೆ. ಫಸ್ಟಿಗೆ ಏನಪ್ಪ ಅಂದ್ರೆ ತಳಗಿ ಮನೆಗೆ ಇದ್ವಲ್ಲ ರೀ, ಯಾವಾಗಾದರೂ ಬರ್ತಿದ್ವಿ ನಾವು ಇಲ್ಲಿ ತಾಜ್ನಗರಕ್ಕೆ ರೀ. ಅವರು ನಮ್ಮ ಹತ್ರ ಬರ್ತದ್ದನ್ನೇ ಇಲ್ಲ ರೀ, ನಮ್ಮನ್ನ ನೋಡೋದ್ರಾಗ ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಡಾರಿ. ಈಗೇನಪ್ಪ ಅಂತ ಹೇಳಿದ್ರೆ ಈಗ ದಿನಾನು ಹೋಗ್ತೀವಲ್ಲ ರೀ, ರೂಢಿ ಆಗ್ಬಿಟ್ಟತ್ರಿ ಅವಕ್ಕೆ ಹುಡುಗರಿಗೆ. ಹೋದ ಕೂಡ್ಲೆ ನಾನಾ ನಾನಿ ಅಂತೇಳಿ ಅಷ್ಟು ಇದನ್ನು ಮಾಡ್ತಾರೆ ರೀ. ಹಂಗಾಗಿ ಇರಲಿ ಪಾಪ ಅವು ಹುಡುಗರು, ಯಾಕೆ ಅವು ನಮ್ಮ ಮೊಮ್ಮಕ್ಳು ಹೌದಿಲ್ಲ ರೀ, ಅವು ತೊಗೊಂಬಂದು ಕೊಟ್ರೆ ಏನಾಗ್ತತ್ ರೀ. ನಮ್ಮ ನಜ್ಮಾ ಹಂಗಾರಿಪ್ಪ ಆಕಿ. ಯಾಕಂದ್ರೆ ನೋಡ್ತಾಳಲ್ಲ ರೀ ನಮಗೂ ತ್ರಾಸು, ಯಾಕೆ ರೀ ಚಾಚಿ ಹೋಲ್ ಬಿಡಪ್ಪ ನಾವು ತೊಗೊಂಬರ್ತೀವಿ, ನಿಮ್ಗೆ ತ್ರಾಸು ಭಾಳ ಐತಿ ಈಗ ಅಂತಂದು ಆಕೆ ಭಾಳ ಅರ್ಥ ಮಾಡ್ಕೊಂತಾಳೆ ರೀ. ಹಂಗೆ ಅವು ಆಕೆನೂ ಒಬ್ಬಾಕೆ ಅಲ್ರಿ, ನಮ್ಮ ಮನ್ಯಾಗ ಎಲ್ಲ ಮಕ್ಳೂ ಎಲ್ಲ ಪ್ರಾಬ್ಲಮ್ ಅರ್ಥ ಮಾಡ್ಕೊಂತಾರೆ. ಖುಷಿ ಇದ್ದಾಗ ಖುಷಿಯಾಗಿರ್ತಾರೆ ರೀ. ಯಾರಿಗಾರು ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಬಂತಂದ್ರೆ ಮತ್ತು ಎಲ್ಲರೂ ಸಂಕಟ ಪಡ್ತಾರೆ, ಹಿಂಗೆ ಯಾಕಾತು ಅಂಥೇಳಿ. ಹಂಗೆ ನೋಡ್ರಪ್ಪ ಒಟ್ಟು ನಮ್ಮ ಕುಟುಂಬ ಅಂದ್ರೆ ಕಷ್ಟಕ್ಕೂ ಹೋಗ್ಬಿಡ್ತಾರೆ, ಖುಷಿಗೂ ಇದನ್ನು ಮಾಡ್ತಾರೆ. ಅಷ್ಟು ನಮಗೆ ಖುಷಿ ನೋಡ್ರಿ. ನಮ್ಮ ಫ್ಯಾಮ್ಲಿ ಅಂದ್ರೆ ನಮಗೆ ಭಾಳ ಅಂದ್ರೆ ಭಾಳ ಖುಷಿ ನೋಡ್ರಿಪ್ಪ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.